ಹಾಯ್ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಒಬ್ಬರು ಜೆ ಸಿ ಬಿನ ಕೆಲ್ಸಕ್ಕೆ ಕರ್ಕೊಂಡು ಹೋದರು. ಅಲ್ಲೋದರೆ ಗೊಬ್ಬರ ಮಿಕ್ಸ್ ಮಾಡಬೇಕಾಗಿತ್ತು. ಅದೆಲ್ಲಿದೆ ಗೊಬ್ಬರ ಅಂತ ನೋಡಿದರೆ ಈ ಥರ ಸುತ್ತ ಪಾತಿ ಮಾಡಿ ವೇಸ್ಟೇಜ್ ನೀರನ್ನೆಲ್ಲ ಬಿಟ್ಟು ಚೆನ್ನಾಗೆ ಕೊಳಿಸಿದ್ರು. ನಾನು ಇದೇ ಗೊಬ್ಬರ ಅಂತ ಅಂದ್ಕೊಂಡು ಅವರನ್ನು ಕೇಳಿದೆ. ಅವ್ರು ಹೇಳಿದ ಕಾನ್ಸೆಪ್ಟ್ ಕೇಳಿಬಿಟ್ಟು ನನಗೆ ತುಂಬ ಖುಷಿಯಾಯಿತು. ಇದು ಈ ಕುದುರೆ ಗೊಬ್ಬರ ಮತ್ತು ಕೋಳಿ ಗೊಬ್ಬರನ ಚೆನ್ನಾಗೇ ಮಿಕ್ಸ್ ಮಾಡಿ ಇದನ್ನು ಪಾತಿ ಮಾಡಿದಾರಂತೆ. ಪಾತಿ ಮಾಡಿ ಬಾತ್ರೂಮ್ ವೇಸ್ಟೇಜ್ ನೀರನ್ನೆಲ್ಲ ಬಿಟ್ಟು ಚೆನ್ನಾಗೇ ಕೊಳಿಸಿದ್ದಾರೆ ಸ್ನೇಹಿತರೆ. ಇದನ್ನು ಈ ಥರ ಮಾಡಿದರೆ ಈ ಗೊಬ್ಬರನೆಲ್ಲ ಚೆನ್ನಾಗೆ ಪುಡಿ ಪುಡಿ ಆಗುತ್ತಂತೆ. ಇವ್ರ ಕಾನ್ಸೆಪ್ಟ್ ಕೇಳ್ಬಿಟ್ಟು ನನಗೆ ತುಂಬ ಖುಷಿಯಾಯಿತು. ಆಮೇಲೆ ಕೆಮ್ಮಣ್ಣು ಸಹ ಸಹ ಅಲ್ಲೇ ಸೈಡಲ್ಲೇ ಬಿಟ್ಟಿದ್ರು, ಅದನ್ನು ಸಹ ಗೊಬ್ಬರಕ್ಕೆ ಯೂಸ್ ಮಾಡ್ತಾರಂತೆ. ಹಾಗಾಗಿ ಈ ಗೊಬ್ಬರನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿತ್ತು. ಗೊಬ್ಬರನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ ಸ್ನೇಹಿತರೆ. ಮಿಕ್ಸ್ ಮಾಡಿದ ಮೇಲೆ ಅದನ್ನು ಚೆನ್ನಾಗಿ ಪಾತಿ ಮಾಡಿಬಿಟ್ಟು ಸುತ್ತ ಸ್ಕ್ವಯರ್ ಆಂಗಲಲ್ಲಿ ಪಾತಿ ಮಾಡಿ ಅದ್ರ ಮೇಲೆ ಈ ಎರೆಹುಳು ಮೊಟ್ಟೆಗಳನ್ನು ಹಾಕ್ತಾರಂತೆ ಸ್ನೇಹಿತರೆ. ಎರೆಹುಳು ಮೊಟ್ಟೆಗಳನ್ನು ಹರಡ್ಬಿಟ್ಟು ಅದ್ರ ಮೇಲೆ ಅದೇದೋ ಒಂದು ಪೌಡರ್ ಹಾಕ್ತಾರಂತೆ. ಆ ಪೌಡರ್ನ ಹಾಕ್ಬಿಟ್ಟು ಈ ಸೈಡಲ್ಲಿ ಕೆಮ್ಮಣ್ಣು ಬಿಟ್ಟಿದ್ದೀನಿ ಈ ಸ್ನೇಹಿತರೆ. ಆ ಕೆಮ್ಮಣ್ಣನ್ನು ಸಹ ಗ ಎರೆಹುಳು ಮೊಟ್ಟೆ ಮೇಲೆ ಆ ಚೆನ್ನಾಗಿ ಸುತ್ತ ಹರಡ್ತಾರಂತೆ ಸ್ನೇಹಿತರೆ. ಹರಡ್ಬಿಟ್ಟು ಅದ್ರ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನೀರು ಬಿಟ್ಟು ಚೆನ್ನಾಗಿ ಕೊಳಿಸ್ತಾರಂತೆ. ಆವಾಗ ತುಂಬ ಚೆನ್ನಾಗಿ ಗೊಬ್ಬರ ಇದಾಗಿರುತ್ತಂತೆ. ಆ ಗೊಬ್ಬರನ ಈ ತೆಂಗಿನ ಗಿಡ, ಅಡಿಕೆ ಗಿಡದ ಬುಡಗಳಿಗೆ ಹಾಕಿದ್ರೆ ಇಳುವರಿ ಚೆನ್ನಾಗೇ ಬರುತ್ತೆ ಅಂತ ಹೇಳಿದ್ರು ಸ್ನೇಹಿತರೆ. ಇವ್ರ ಕಾನ್ಸೆಪ್ಟ್ ಕೇಳ್ಬಿಟ್ಟು ಈ ಥರನೂ ರೈತರು ಮಾಡ್ಬೋದಾ, ಈ ಥರ ಮಾಡಿರೋ ಬೆನಿಫಿಟ್ ಇದೆಯಾ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ಇವರು ಆಲೇ ಸುಮಾರು ಒಂದು ಯಾ ಮೂರ್ನಾಲ್ಕು ವರ್ಷದಿಂದ ಇದೇ ಥರ ಮಾಡ್ಕೊಂಬರ್ತಾ ಇದ್ದಾರಂತೆ. ಹಾಗಾಗಿ ತೋಟನೂ ಸಹ ನೋಡಿದೆ ಸ್ನೇಹಿತರೆ. ತೋಟನೂ ತುಂಬ ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ತೋಟನೂ ಕೂಡ ನನಗೆ.